ಮನಿಯವರಿಗೆ ಮಾಲಾರ್ಪಣೆ. ಈ ಮಾಯಾ ವೆಲ್ಫೇರ್ಸ್ ಇದು ಲೋಹಿಯಾ ಕಲಾ ತಂಡದಿಂದ ಅಧ್ಯಕ್ಷರಾದಂಥ ಶ್ರೀ ಪ್ರಭು ಅವರಿಂದ. ಈಗ ಪ್ರಭು ಸರ್. ಪಂಡಿತ್ ಗೋಪಾಲಪುರ ಕಟ್ಟಿಮನಿ ಇವರ ಹಸ್ತೆಯಿಂದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ.
ಇತರ ವಿಷಯಗಳ ಬಗ್ಗೆ ಈಗಾಗಲೇ ಅವರು ಒಂದು ಇನ್ವಿಟೇಷನ್ ಕೊಟ್ಟು ಎಲ್ಲ ಒಂದು ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಬಗ್ಗೆ, ಅವರಿಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಅವರಿಗೆ ಏನೇನು ನ್ಯೂನತೆಗಳಿವೆ ಅವೆಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಅವರೆಲ್ಲರಿಗೂ ಸಮಗ್ರವಾದ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳು, ಸರ್ಕಾರದ ಯಾವ ರೀತಿ ವ್ಯವಸ್ಥೆ ಅದ, ಅದು ಎಲ್ಲದರ ಬಗ್ಗೆ ಸರಿಯಾದ ಮಾಹಿತಿ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಆ ಉದ್ದೇಶದ ಮೂಲಕ ಈ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹಾಗೂ ಲೋಹಿಯಾ ಕಲಾ ತಂಡ ಕಲಬುರಗಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು SC ಮತ್ತು ST ಪಂಗಡಗಳ ದೌರ್ಜನ್ಯ ಅಧಿನಿಯಮ 2015 ಮತ್ತು 1995, ನಾಗರಿಕ ಹಕ್ಕು ರಕ್ಷಣಾ ಕಾಯ್ದೆ 1955ರ ಬಗ್ಗೆ SC ಮತ್ತು ST ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ಬಗ್ಗೆ ಕಲಬುರಗಿ ಜಿಲ್ಲಾ ಮಟ್ಟದ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಅರಿವು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಹಿರಿಯ ಸೋದರರಂಥ ಡಾಕ್ಟರ್ ಜಿ ಗೋಪಾಲ್ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತರಾಗಿರ್ತಕ್ಕಂಥ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ಶ್ರೀಮತಿ ಪ್ರೀತಿ ಚಂದ್ರಶೇಖರ್ ಅವರೇ, ಅದೇ ರೀತಿಯಾಗಿ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವಿಜಯಕುಮಾರ್ ಪುಲಾರಿ ಸರ್.
ನಮ್ಮ ಕಾರ್ಯಕ್ರಮಗಳು ಏನಿದಾವೆ ಆ್ಯಪ್ ಮೂಲಕನೇ ತಿಳ್ಕೊಬೋದಂತ. ಇಷ್ಟು ದಿನ ನಮಗೂ ಗೊತ್ತಿರಲಿಲ್ಲ. ಯಾರಾದರೂ ಬಂದು ನಮ್ಗೆ ಕೇಳಿದಾಗ ಬೇರೆ ಇಲಾಖೆಯಲ್ಲಿ ಏನು ಕಾರ್ಯಕ್ರಮ ಇದೆ ನಮಗೂ ಗೊತ್ತಿರಲಿಲ್ಲ. ಸೊ ಅದಕ್ಕೆ ನಾನು ನಮ್ಮ ಕಲಾ ತಂಡದವ್ರಿಗೆ ಹೇಳಿದ್ದೆ, ನಮಗೆ ಏನು ಸ್ಕೀಮ್ಸ್ ಇದ್ದಾವೆ SC STಗಳಿಗೆ, ಆ ಮಾಹಿತಿನ ನಮ್ಗೆ ಎಲ್ಲಿ ಕಾಣಬಹುದು ಅದನ್ನು ಸ್ವಲ್ಪ ಹುಡುಕಿ ಅಂದೆ ನಾನು. ಅದಕ್ಕೆ ಅವರು ಒಂದು ಆ್ಯಪೇ ಹುಡುಕ್ಬಿಟ್ಟಿದ್ದಾರೆ. ಅದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಬಿಟ್ರೆ ನಮ್ಮ ರಾಜ್ಯದಲ್ಲಿರುವಂಥ ಸ್ಟೇಟ್ ಸ್ಕೀಮ್ಸ್ ಅಡಿ ಏನಿದ್ದಾವೆ ಮತ್ತು ಸೆಂಟ್ರಲ್ ಸ್ಕೀಮ್ಸ್ ಏನಿದ್ದಾವೆ, ಅಪ್ಲಿಕೇಶನ್ ಹೆಂಗೆ ಹಾಕ್ಕೋಬೇಕು, ಅದೆಲ್ಲ ಮಾಹಿತಿ ಸಿಗುತ್ತೆ. ಇವತ್ತು ನಿಮ್ಗೆ ಅದು ಆ್ಯಪ್ ಬಗ್ಗೆ ಮಾಹಿತಿ ಸಿಕ್ಕಿದೆ, ಅದು ಎಷ್ಟು ಸಾಧ್ಯನೋ ಅಷ್ಟು ತಾವು ಪ್ರಚುರಪಡಿಸಿ. ಈಗ ಒಂದು ಗ್ರೂಪ್ನು ಕೂಡ ಕ್ರಿಯೇಟ್ ಮಾಡಿದ್ದೀವಿ. ಆ ಗ್ರೂಪ್ನಲ್ಲಿ ಕೆಲವೊಂದು ಮೆಂಬರ್ ಆ್ಯಡ್ ಮಾಡಿದ್ದೀವಿ ಈಗ ಕೆಲವೊಂದು ಮುಖಂಡರನ್ನ. ಆ ಮುಖಂಡರ ಮಾಹಿತಿ ತೊಗೊಂಡು ತಮಗೆ ಪರಿಚಯ ಇರೋರಿಗೆಲ್ಲರಿಗೂ ಆ ಮಾಹಿತಿ ಶೇರ್ ಮಾಡಿದ್ರೆ ಎಷ್ಟೊಂದು ಜನಕ್ಕೆ ಅನುಕೂಲ ಆಗುತ್ತೆ. ಈಗ ಇನ್ನೊಂದು ಕ್ಯಾಸ್ಟ್ ರಿಲೇಟೆಡ್ ಸರ್ಟಿಫಿಕೇಟ್ ಬಗ್ಗೆ ತಾವು ಮಾಹಿತಿ ಕೇಳಿದ್ರಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಈಗ ABCD ಅಂತ ಹೇಳಿ ಅದನ್ನು ನಾವು ಮೊದಲು ಯಾರು ಕ್ಯಾಸ್ಟ್ ಸರ್ಟಿಫಿಕೇಟ್ ತೊಗೊಂಡಿದ್ದಾರೋ ಅವರು ಹೊಸದಾಗಿ ತೊಗೊಳ್ಬೇಕಾಗತ್ತೆ. ಆ ಅಡಿಯಲ್ಲಿ ಇಷ್ಟು ದಿನ ಸಾಫ್ಟ್ವೇರ್ ಅಪ್ಡೇಟ್ ಆಗಿರಲಿಲ್ಲ ಅಂತೆ, ಈಗ ಸಾಫ್ಟ್ವೇರ್ ಸಪೋರ್ಟ್ ಮಾಡ್ತಾ ಇದೆ ಅಂತೆ. ಸೊ ಹಾಗಾಗಿ ತಾವು ಎ ಕ್ಯಾಟಗರಿಯಲ್ಲಿ ಬರ್ತಿರೋ ಬಿದಲ್ಲಿ ಬರ್ತಿರೋ ಮತ್ತೊಂದು ಸಾರಿ ಅಪ್ಲಿಕೇಶನ್ ಹಾಕ್ಕೊಂಡು ಹೊಸ ಕಾಸ್ಟ್ ಸರ್ಟಿಫಿಕೇಟ್ ತೊಗೊಳ್ಳಿ, ಅದು ಈಗ ಸಿಸ್ಟಮ್ ಸಪೋರ್ಟ್ ಮಾಡ್ತಾ ಇದೆ ಅಂತ ನಾನು ಅದು ಕ್ಲಾರಿಫಿಕೇಷನ್ ತೊಗೊಂಡಿದ್ದೀನಿ. ಸೊ ಹೊಸದಾಗಿ ತಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿ ಅದನ್ನು ತೊಗೊಳ್ಳಿ. ಈ ಯಾವುದೇ ಇದಕ್ಕಾದರೂ ತಾವು ಅಪ್ಲೈ ಮಾಡ್ಕೋಬೋದು, ಅದರಲ್ಲೇನೂ ತೊಂದರೆ ಇಲ್ಲ. ಈಗ ಮೊರಾರ್ಜಿ ದೇಸಾಯಿ ಅರ್ಜೆಂಟ್ ಇದೆ, ಎಲ್ಲ ಮಕ್ಕಳಿಗೆ ಅಪ್ಲಿಕೇಶನ್ ಹಾಕೋಬೇಕು, ಈಗ ಅದು ನೀಡಿದೆ, ಅಪ್ಲಿಕೇಶನ್ ಹಾಕ್ಕೊಳ್ಳಿ. ನಾವು ತಹಶೀಲ್ದಾರ್ ಆಫೀಸಿಗೂ ನಾನು ಮಾತಾಡ್ತೀನಿ. ಈಗ ಮಾತಾಡಿ ಈಗ ಏನು ಬರ್ತವೆ ಅಪ್ಲಿಕೇಶನ್ಸ್ ಅದನ್ನು ಕ್ಲಿಯರ್ ಮಾಡೋಕ್ಕೂ ನಾನು ಹೇಳ್ತೀನಂತೆ. ಈ ರೀತಿ ನಮ್ಮ ಇನ್ನೊಂದು ನೆಕ್ಸ್ಟು ಮತ್ತೆ ಸ್ವಲ್ಪದ್ರಲ್ಲೇ ನಾವು ಮತ್ತೊಂದು ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ. ಆವಾಗ ಹೆಚ್ಚು ಜನ ಬನ್ನಿರಿ, ಹೆಚ್ಚು ಜನ ಕರ್ಕೊಂಡು ಬನ್ನಿ. ನಿಮ್ಮ ಅಕ್ಕಪಕ್ಕದವರು, ನಮಗೆಲ್ಲರೂ ಪರಿಚಯ ಇರಲ್ಲ, ಕೆಲವೊಂದು ಮುಖಂಡರಿಗೆ ಹೇಳ್ತೀವಿ. ನಮ್ಮ ಆಶಯ ಏನಂದ್ರೆ ನಿಮ್ಮ ಜೊತೆಗೆ ಇನ್ನೂ 10 ಜನನ ನೀವು ಅವೇರ್ನೆಸ್ ಬರಲಿ ಅಂತೇಳಿ. ಇನ್ನೊಂದು related to atrocity case ಏನಾಗ್ತಾ ಇದೆ, ನಮ್ಮ ಮಾಹಿತಿ, ನಮ್ಮ ಈಗ ಆಲ್ರೆಡಿ ಸಹಾಯಕ ನಿರ್ದೇಶಕರು ಹೇಳಿದರು, ಮಾಹಿತಿ ಬರೋದೇ ಲೇಟ್ ಆಗುತ್ತೆ. ಮಾಹಿತಿ ಬಂದು ಲೇಟಾಗಿ ಎಲ್ಲ ಒಂದು 10-15 ದಿನ ಕಳೆದ ಮೇಲೆ ಆವಾಗ ಹೋಗಿ ನಾವು ಸಾಂತ್ವನ ಹೇಳಿದ್ರೆ ಅದು ಪ್ರಯೋಜನ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಈಗ ಹೊಸದಾಗಿ DCR ಸೆಲ್ಲೇ ಅದಕ್ಕೆ ನಾವು ಮಾಡಿದ್ದೀವಿ. DCR cell ಅವರಿಗೆ ನಾನು ಮಾತಾಡಿದ್ದೀನಿ. ಮಾತಾಡಿ ನೀವು ಏನೇ ಅಟ್ರಾಸಿಟಿ ಕೇಸ್ ಆಗಲಿ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ, ನಮ್ಮ ತಾಲೂಕು ಆಫೀಸರ್ಸು ನಾವಿದ್ದೀವಿ. ಇಮಿಡಿಯೇಟ್ ನಿಮ್ಮ ಮೆಸೇಜ್ ಬಂದ ತಕ್ಷಣ ನಮಗೆ ಮೆಸೇಜ್ ಹಾಕಿ, ಆ ಗ್ರೂಪ್ನಲ್ಲಿರುವಂಥ ನಮ್ಮ ಸಹಾಯಕ ನಿರ್ದೇಶಕರು ಆಯಾ ತಾಲೂಕಿನವರು ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ ಅಂತ ಹೇಳಿದ್ದೀವಿ. ಆ ರೀತಿ ನಾನು ಇಮಿಡಿಯೇಟ್ ರೆಸ್ಪಾಂಡ್ ಮಾಡೋಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದೀನಿ ವಾಟ್ಸಪ್ ಗ್ರೂಪ್ ಮುಖಾಂತರ. ಸೊ ಅದರಲ್ಲಿ ಇನ್ನೂ ಯಾರಾದರೂ ಮುಖಂಡರು ಆ್ಯಡ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅವ್ರನ್ನೂ ಆ್ಯಡ್ ಮಾಡ್ಕೊಳ್ತೀನಿ, ತಮಗೂ ಮಾಹಿತಿ ಸಿಗುತ್ತೆ. ಯಾಕಂದ್ರೆ ತಾವು ಸಾರ್ವಜನಿಕ ಸೇವೆಯಲ್ಲಿ ಇನ್ವಾಲ್ವ್ ಆಗಿರ್ತೀರಿ, ತಮಗೆ ಪಕ್ಕದ ಮನೆಯವರೇ ಇರ್ತಾರೆ, ತಮಗೇನೋ 1-2 ಕಿಲೋಮೀಟ್ರ್ನಲ್ಲಿ ರೀಚ್ ಆಗೋಂಗಿರುತ್ತೆ. ತಾವು ಹೋಗಿ ಅದರಲ್ಲಿ ನಿಮ್ಮ ಸಾರ್ವಜನಿಕ ಸೇವೆಯನ್ನು ನೀವು ಸಲ್ಲಿಸ್ಬೋದು. ತಮಗೂ ಇಂಟ್ರೆಸ್ಟ್ ಇದ್ದರೆ ಆ ಗ್ರೂಪ್ನಲ್ಲಿ ತಮಗೂ ಆ್ಯಡ್ ಮಾಡ್ಕೊಳ್ತೀನಿ. ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೇ ಅಟ್ರಾಸಿಟಿ ಕೇಸ್ ಆದರೂ ಇಮಿಡಿಯೇಟ್ ಇನ್ಫಾರ್ಮೇಷನ್ ಬರೋಂಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಆ ಮಾಹಿತಿನೂ ತಮಗೆ ಕೊಡ್ತೀನಿ.
2 ವಾರಗಳ ಸಮಯ ಆಯಿತು. ಈ ಅವಧಿಯಲ್ಲಿ ಬ್ರಿಟಿಷರು ಭಾರತ ಬಿಟ್ಟು ಹೋಗ್ತಾ ಇದ್ದಾರೆ. ತಾವೆಲ್ಲ ದೇಶೀಯ ಸಂಸ್ಥಾನದ ರಾಜರುಗಳು ಇಲ್ಲಿ ಬಂದಿದ್ದೀರಿ. ಇವತ್ತ ತಮ್ಮಗಳಿಗೆ ನಮ್ಮ ಸಂವಿಧಾನ ರಚನಾ ಸಮಿತಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಒಂದು ಕಾನೂನು ಪ್ರಕಾರ ಒಂದು, ತಾವು ಭಾರತದ ಒಕ್ಕೂಟದೊಳಗೆ ಬಂದು ಲೀನ ಆಗಬಹುದು, ಎರಡನೇದಾಗಿ ಸ್ವತಂತ್ರವಾಗಿ ಉಳಿಬಹುದು, ಮೂರನೇದಾಗಿ ನಿಮ್ಗೆ ಇಷ್ಟ ಇದ್ರೆ ಪಾಕಿಸ್ತಾನ ಅಂತ ರಾಷ್ಟ್ರ ಆಗ್ತಾ ಇದೆ, ಅದ್ರ ಜೊತೆ ಕೂಡ ಹೋಗ್ಬೋದು. ಈ ಮೂರರಲ್ಲಿ ಒಂದು ನಿರ್ಮಾಣವನ್ನ ನೀವು ತೀರ್ಮಾನವನ್ನು ಮಾಡಬೇಕು.
ಈಗ ಅರ್ಧದಷ್ಟು ಜನ ರಾಜರು ತಮ್ಮ ತೀರ್ಮಾನವನ್ನು ನಮಗೆ ತಿಳಿಸಿದ್ದೀರಿ. ಒಂದು ಅರ್ಧದಷ್ಟು ಜನರಿಗೆ ಗೊಂದಲ ಇದೆ. ನಮಗೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ರಿ. ಭಾರತ ದೇಶ ಇನ್ನು ಮುಂದೆ ರಾಜಪ್ರಭುತ್ವ ಆಗಿ ಉಳಿಯೋದಿಲ್ಲ, ಇದು ಪ್ರಜಾಪ್ರಭುತ್ವ ಆಗಿ ಮುಂದುವರಿತದ. ಅದಕ್ಕಾಗಿ ತಾವುಗಳೆಲ್ಲ ಭಾರತದೊಳಗೆ ಬಂದ್ರ ಭಾರತದ ಗೃಹ ಮಂತ್ರಿಯಾದ ನಾನು ತಮಗ ಭಾರತ ದೇಶದಲ್ಲಿ ಯಾವ ರಾಜ್ಯ ತಾವು ನಮಗೆ ಬಿಟ್ಟು ವಿಲೀನ ಮಾಡ್ತಾ ಇದ್ದೀರಿ, ಆ ರಾಜ್ಯದ ರಾಜ ಪ್ರಮುಖ ಹುದ್ದೆ ನಿಮಗೆ ಕೊಡ್ತೀವಿ, ರಾಜಧನ ಕೊಡ್ತೀವಿ, ನಿಮಗೆ ಇರ್ಲಿಕ್ಕೆ ಒಳ್ಳೆ ಮನೆ ಕೊಡ್ತೀವಿ, ನಿಮ್ಮ ಮನೆ ಕಾಯಲಿಕ್ಕೆ ಸೆಕ್ಯೂರಿಟಿ ಕೊಡ್ತೀವಿ. ಇದೆಲ್ಲ ಅಲ್ಲದೆ ಈ ನಮ್ಮ ಪಕ್ಷದಲ್ಲಿ ನಿಮಗೆ ಮುಂದೆ ಈ ರಾಜ್ಯ ವ್ಯವಸ್ಥೆ ಹೋದ್ಮೇಲೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರ್ತದೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಸುವ ಸರ್ಕಾರ. ಅದರಲ್ಲಿ ನಮ್ಮ ಪಕ್ಷದಿಂದ ನಿಮಗ ಟಿಕೆಟ್ ಕೊಟ್ಟು ಗೆಲ್ಲಿಸಿ ಮುಂದೆ.
ಪಟೇಲ್ ಸಾಬ್ರ ನಮಸ್ಕಾರ ರೀ.
ನಮಸ್ಕಾರಮ್ಮ.
ನೀವು ಹೇಳೋದು ಬರಾಬರಿ ಅದ ರೀ.
ಹಾ ರೀ.
ಆದ್ರ ನಮ್ಮ ಎಲ್ಲಾ ರಾಜರಲ್ಲಿ ಕಾಶ್ಮೀರ ರಾಜರ, ಜುನಾಗಢ ರಾಜರ, ನಿಜಾಮ್ ರಾಜ ಅದಾರ, ಮೈಸೂರ್ ರಾಜ ಅದಾರ, ಕೋಲ್ಹಾಪುರ ರಾಜ ಅದಾರ.
ಹಾ ರೀ. ಹಾ ರೀ. ಹಾ ರೀ. ಹಾ.
ಎಲ್ಲಾರು ಚರ್ಚೆ ಮಾಡ್ತೀವಿ.
ಹಾ ರೀ.
ಚರ್ಚೆ ಮಾಡಿ ಯಾವ ರಾಜರು ಬರ್ತಾರ ಯಾರಿಲ್ಲ ನಾವು ಚರ್ಚೆ ಮಾಡ್ತೀವಿ. ನಮಗೂ ಅವಕಾಶ ಕೊಡ್ರಿ.
ಮಾತಾಡ್ಕೊಡಿ, ಮಾತಾಡ್ಕೊಡಿ.
ಬರ್ರಪ್ಪ ಎಲ್ಲಾ ರಾಜರು
ಓ ಸೆಕ್ರೆಟರಿ, ಇಲ್ಲಿ ಬರ್ರಿ,
ಬರ್ರಿ. ಜುನಾಗಢ ರಾಜ ಎಲ್ಲ ಕಾಶ್ಮೀರ ರಾಜ ಬರ್ರಿ, ನಿಜಾಮ್.
ಅವರಿಗೆಲ್ಲ ವ್ಯವಸ್ಥೆ ಮಾಡ್ರಿ.